ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾನು ಬೆಂಡೆಕಾಯಿ ಪಲ್ಯ ಅಥವಾ ಬೆಂಡೆಕಾಯಿ ಗೊಜ್ಜು ಏನಂತನಾದರೂ ಕರಿಬೋದು, ಅದನ್ನು ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಏನು ಸ್ಪೆಷಲ್ಲು ಅಂತಂದರೆ, ನಾನು ಲೋಳೆ ತೆಗೆದೇ ಮಾಡ್ತಿರೋವಂಥದ್ದು. ಎಲ್ಲರೂ ಮುಂಚೆನೇ ಬೆಂಡೆಕಾಯಿನ ಎಣ್ಣೆಲಿ ಫ್ರೈ ಮಾಡಿಕೊಂಡು ಅದರಲ್ಲಿರುವಂಥ ಲೋಳೆನ ತೆಗೆದು ಅದಾದ ನಂತರ ಬೆಂಡೆಕಾಯಿ ಗೊಜ್ಜು ಮಾಡ್ತಾರೆ. ಆದ್ದರಿಂದ ನಿಮಗೆ ಯಾವುದೇ ರೀತಿ ಬೆನಿಫಿಟ್ ಸಿಗೋದಿಲ್ಲ, ಓಕೆನಾ? ಅದರಲ್ಲಿರೋ ಸತ್ವನೇ ನೀವು ತೆಗೆದುಬಿಟ್ಟು ನೀವು ಬೆಂಡೆಕಾಯಿ ಹಾಕಿದ್ರೆ ಏನು ಬೆನಿಫಿಟ್ಸ್ ಇರುತ್ತೆ? ಯಾವುದೇ ರೀತಿ ಬೆನಿಫಿಟ್ಸು ಇರಲ್ಲ. ಆಲ್ಮೋಸ್ಟ್ ಆಲ್ ಒಂದು 30% ರುಚಿ ಅಲ್ಲೇ ಹೊರಟೋಗ್ಬಿಡುತ್ತೆ ನಿಮಗೆ, ಓಕೆನಾ? ಸೊ ನಾನು ಯಾವುದೇ ರೀತಿ ಲೋಳೆ ತೆಗಿದೇನೆ ಮಾಮೂಲಿ ನೀವೆಲ್ಲ ಯಾವ್ದು ರೀತಿ ಬೆಂಡೆಕಾಯಿ ಗೊಜ್ಜು ಮಾಡ್ತೀರಾ, ಸಾಸಿವೆ, ಕಡಲೆಬೇಳೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಎಷ್ಟು ಜನ ಹಾಕ್ತಾರೋ ಗೊತ್ತಿಲ್ಲ, ನಾನು ಮಸ್ಟರ್ಡ್ ಶೀಟ್ ಕಂಪಲ್ಸರಿ ಹಾಕ್ತೀನಿ ಕರಿಬೇವಿನ ಸೊಪ್ಪು. ಅದಾದ ನಂತರ ಆನಿಯನ್ನು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಆನಿಯನ್ ಫ್ರೈ ಆಗೋದಕ್ಕೆ ಯಾವುದೇ ರೀತಿ ಉಪ್ಪು ಆ ಥರ ಏನೂ ಹಾಕ್ಕೊಳ್ತಾ ಇಲ್ಲ, ಎಣ್ಣೆಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಒಂದು 2-3 ಮಿನಿಟ್ಸು ನಾನು ಫ್ರೈ ಮಾಡ್ಕೊಂಡಾದಮೇಲೆ ಬೆಂಡೆಕಾಯಿನ ಕಟ್ ಮಾಡಿ ಇಟ್ಕೊಂಡು, ವಾಶ್ ಮಾಡಿ ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಸೊ ಬೆಂಡೆಕಾಯಿಯಿಂದ ತುಂಬ ಬೆನಿಫಿಟ್ಸ್ ಇದೆ. ಮಕ್ಳಿಗಂತೂ IQ level improve ಆಗೋಕ್ಕೆ ಬೆಂಡೆಕಾಯಿ ತುಂಬ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಬೆಂಡೆಕಾಯಿ ಅದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇದೆ, ವಿಟಮಿನ್ ಇದೆ, ಆಮೇಲೆ ಸೆರನಿಸ್ಟ್ ಇದೆ, ತುಂಬ ಒಳ್ಳೆಯದು ಬೆಂಡೆಕಾಯಿ. ನೀವು ಬೆಂಡೆಕಾಯಿ ಪಲ್ಯ ಇಷ್ಟ ಆಗಿಲ್ಲ, ಗೊಜ್ಜು ಇಷ್ಟ ಆಗಿಲ್ಲ, ಸಾಂಬಾರು ಇಷ್ಟ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಅದು ಬೆಂಡೆಕಾಯಿ ಫ್ರೈ ಅಂತ, ಡ್ರೈ ಫ್ರೈ ಅಂತ ಮಾಡ್ತಾರೆ, ಮಸಾಲ ಫ್ರೈ ಅಂತ, ಬೆಂಡೆಕಾಯಿ ಬಜ್ಜಿ ಮಾಡ್ತಾರೆ. ಸೊ ಈ ಥರ ನೀವು ಮಾಡ್ಕೊಂಡು ತಿನ್ಬೋದು. ಬಟ್ ಯಾವುದೇ ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಹಳ್ಳಿ ಕಡೆ ಎಲ್ಲ ಬೆಂಡೆಕಾಯ್ದು ಲೋಳೆ ಎಲ್ಲ ತೆಗಿಯಲ್ಲ ನೋಡಿ. ಇದ್ದಲ್ಲೇ ನಾನು ಏನು ಆನಿಯನ್ನು, ಟೊಮೊಟೊ ಅಥವಾ ಬೆಳ್ಳುಳ್ಳಿ ಎಲ್ಲ ಏನು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ, ಹುರ್ಕೊಂಡಿದ್ದೆ ಅಲ್ವಾ, ಆವಾಗೇನೇ ಬೆಂಡೆಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಒಂದು 5 to 6 minutes ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನೀವು ಫ್ರೈ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ಅದು ಫುಲ್ಲು ಕವರ್ ಆಗಿಬಿಡುತ್ತೆ, ಓಕೆನಾ? ಸೊ ಈರುಳ್ಳಿ, ಶುಂಠಿ, ಟೊಮ್ಯಾಟೊ, ಬೆಂಡೆಕಾಯಿ, ಬೆಳ್ಳುಳ್ಳಿ, ಕಡಲೆಬೇಳೆ ಎಲ್ಲ ಏನು ಹಾಕಿರ್ತೀವಿ ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಂಡಿತ್ತು. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಆಲ್ಮೋಸ್ಟ್ 90% ಯಾವುದೇ ರೀತಿ ನಿಮಗೆ ಲೋಳೆ ರಸ ಸಿಗೋದಿಲ್ಲ. ಅದಾದ ನಂತರ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಡ್ರೈ ಬೇಕು ಅಂತಂದರೆ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಡ್ರೈ ಇರಬೇಕಾದ್ರೇ ಸಾಂಬಾರು ಪೌಡರು, ಸಾಲ್ಟ್ ಹಾಕ್ಕೊಂಡು ನೀವು ಡ್ರೈ ರೋಸ್ಟ್ ಥರ ಮಾಡ್ಕೊಳ್ಬೋದು. ನಮಗಿಲ್ಲಿ ಗ್ರೇವಿ ಥರ ಬೇಕು. ಇದನ್ನು ನಾನು ಚಪಾತಿ ಜೊತೆ ಕಾಂಬೋಗೆ ನಾನು ಮಾಡ್ಕೊಳ್ತಾ ಇರೋದು. ನಮ್ಮ ಮನೇಲಿ ಗ್ರೇವಿ ಥರ ಇದ್ದರೆ ತುಂಬ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಹಂಗಂತ ಜಾಸ್ತಿ ನೀರು ಹಾಕ್ಕೊಳ್ತಾ ಇಲ್ಲ, ಕನ್ಸಿಸ್ಟೆಂಟಿ ನೋಡ್ಕೊಂಡು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ನೀರು ಬೇಡ, ಡ್ರೈ ಆಗಿ ತಿಂತೀವಿ ಅಂತಂದರೆ ನೀವು ಡ್ರೈ ಆಗು ಕೂಡ ತಿನ್ಬೋದು, ಓಕೆನಾ? ತುಂಬ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ಲೋಳೆ ತೆಗಿದೇನೆ ಬೆಂಡೆಕಾಯಿ ಗೊಜ್ಜನ್ನ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಅದಾದ ನಂತರ ನಾನು ಮುಂಚೆನೇ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೆ.
ಸೊ ನನಗೆ ಎಷ್ಟು ಬೇಕು ಖಾರ, ಜಾಸ್ತಿ ತಿನ್ನೋಗಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ತಿಂತೀರ ಅಂತಂದರೆ ಕಮ್ಮಿ ಹಾಕ್ಕೊಳ್ಳಿ. ನಾವು ಸ್ವಲ್ಪ ಮೀಡಿಯಮ್ ತಿನ್ನೋದ್ರಿಂದ ನಾನು 2.5 ಸ್ಪೂನು ಸಾಂಬಾರು ಪೌಡರ್ ಹಾಕ್ತೇನೆ. ಯಾವುದೇ ರೀತಿ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಗರಂ ಮಸಾಲೆಲ್ಲ ಸಪ್ರೇಟ್ ಹಾಕ್ಕೊಳ್ತಾ ಇಲ್ಲ ನಾನು. ನೀವು ಆ ಥರ ಎಲ್ಲ ಮಸಾಲೆ ಎಲ್ಲ ಹಾಕಿ ಮಾಡೋದ್ರಿಂದ ವರ್ಜಿನಲ್ ಬೆಂಡೆಕಾಯಿ ಗೊಜ್ಜದು ವರ್ಜಿನಿಟಿನೇ ಹೊರಟೋಗ್ಬಿಡುತ್ತೆ. ಸೊ ಈ ಥರ ಟ್ರೈ ಮಾಡಿ. ಇದು ಆಗಿನ ಕಾಲದಲ್ಲಿ ಹಳ್ಳಿಗಳ ಕಡೆ ಎಲ್ಲ ಯಾವಾಗನೇ ಬೆಂಡೆಕಾಯಿ ಗೊಜ್ಜು ಮಾಡಿದಾಗ ಇದೇ ಥರ ಮಾಡ್ತಾಯಿದ್ದಿದ್ದು. ಸಾಂಬಾರು ಏನು ಬೇಳೆ ಸಾಂಬಾರಿಗೆ ಯಾವ ಥರ ಪೌಡರ್ ಹಾಕ್ತಿರೋ ಅದೇ ಸಾಂಬಾರು ಪುಡಿ ಹಾಕ್ಕೊಂಡು ಒಂದು 5 ಮಿನಿಟ್ಸು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದಕ್ಕೊಂದು ಹೊಂದ್ಕೊಳ್ಬೇಕು, ಆ ಥರ ಬೇಯಿಸ್ಕೊಳ್ಳಿ. ಅದಾದ ನಂತರ ಕಾಯಿ ತುರಿ ಹಾಕ್ಕೊಳ್ತಾಯಿದ್ದೀನಿ. ನಮ್ಮ ಮನೇಲಿ ಕಾಯಿ ತುರಿ ಮ್ಯಾಂಡೇಟ್ರಿ, ನನ್ನ ಹಸ್ಬೆಂಡ್ಗೂ ಇಷ್ಟ ಆಗುತ್ತೆ, ಸೊ ನನಗೂ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ಆಲ್ ಎಲ್ಲ ಪಲ್ಯ ಎಲ್ಲ ಸಾಂಬಾರಿಗೂ ನಾನು ಕಾಯಿನ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅದಾದ ನಂತರ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟೆ. ಇದಿಷ್ಟನ್ನು ಹಾಕಿ ಜಸ್ಟ್ 1 ನಿಮಿಷ ಬೇಯಿಸ್ಕೊಳ್ಳಿ ಅಷ್ಟೇ. ಅದಾದ ನಂತರ bendekayi gojju ರೆಡಿ ಆಗುತ್ತೆ. ಇದನ್ನು ನೀವು ರೈಸ್ ಜೊತೆ, ಚಪಾತಿ ಜೊತೆ, ರಾಗಿ ರೊಟ್ಟಿ ಜೊತೆ, ಜೋಳದ ರೊಟ್ಟಿ ಜೊತೆ ಪೇರ್ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಮಸ್ಟ್ ಟ್ರೈ ಫುಡ್. ಅದಾದ ನಂತರ ಊಟ ಮಾಡಿಕೊಂಡು ಅಮ್ಮ ಮನೆಗೆ ಹೋದ್ವಿ. ಅಮ್ಮ ಮನೆಯಲ್ಲಿ ಪಾಟ್ ಇತ್ತು. ಆ ಪಾಟಲ್ಲಿ ಒಂದು ಕ್ಯೂಟ್ ಗುಲಾಬಿ ಹೂವು ಇತ್ತು. ನೋಡಿಕೊಂಡು ನಾವು ಹೊರಟಿದ್ದು ಹೇಳ್ತೀನಿ. ಇದು ನಮ್ಮ MKB developers and promoters, ನಾನು ವರ್ಕ್ ಮಾಡ್ತಾ ಇದ್ದಿದ್ದು ಕಂಪನಿ. ಅದೆಲ್ಲ ನೋಡಿಕೊಂಡು ನಾವು ಹೊರಟಿದ್ದೆ ಹನುಮಗಿರಿ ಕ್ಷೇತ್ರ. ಇದು ಬಂದ್ಬಿಟ್ಟು ಬೇರೆ ಕಡೆ ಎಲ್ಲೂ ಇಲ್ಲ. ನೀವು ವಿಜಯನಗರ, ನಾಗರಬಾವಿ, ಕೆಂಗೇರಿ ಸೈಡ್ ಇರೋರಾಗಿದ್ದರೆ ದಯವಿಟ್ಟು ಇಲ್ಲಿ ಬಂದು ಒಂದು ವಿಸಿಟ್ ಕೊಡಿ. ಸುಂಕದಕಟ್ಟೆ, ಮಾಚೋಹಳ್ಳಿ ಈ ಕಡೆಲ್ಲ ಯಾರಾದರೂ ಇದ್ದರೆ, ಸುಮ್ಮನಹಳ್ಳಿ ಸಿಗ್ನಲ್ ಈ ಥರ ಈ ಕಡೆ ಯಾರಾದರೂ ಇದ್ದರೆ ದಯವಿಟ್ಟು ಇಲ್ಲಿಗೆ ಬಂದು ಒಂದು ವಿಸಿಟ್ ಕೊಡಿ. ತುಂಬ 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 ಮೈಂಡ್ ಫ್ರೆಶ್ ಅನಿಸುತ್ತೆ ಇಲ್ಲಿಗೆ ಬಂದರೆ. ನಿಜವಾಗ್ಲೂ ಎಷ್ಟೊತ್ತಿದ್ರೂ ಇರಬೇಕು ಅಂತಲೇ ಫೀಲ್ ಆಗುತ್ತೆ. ಯಾಕಂತಂದರೆ ಇದು ಸಣ್ಣ ಜಾಗ ಅಲ್ಲ, ಅಂಥ ದೊಡ್ಡ ಸಿಟಿಯಲ್ಲಿ ನಾಗರಬಾವಿ ಸಿಗ್ನಲಿಂದ ಜಸ್ಟ್ ಒಂದು 5 ಮಿನಿಟ್ಸು, ಓಕೆನಾ. ನೀವು ಗಾಡಿಯಲ್ಲಿ ಬರ್ತೀರಂದರೆ 2 ಮಿನಿಟ್ಸು ಟೈಮ್ ತೊಗೊಳ್ಳಲ್ಲ. ಅಷ್ಟು ಅಷ್ಟು ಹತ್ರದಲ್ಲಿ ಒಂಥರ ಯಾವುದೋ ಇಲ್ಲಿಗೆ ಬಂದಾಗ ಯಾವುದೋ ಚಿಕ್ಕಮಂಗ್ಳೂರಿಗೋ ಊಟಿ ಕೊಡೈಕೆನಲ್ಗೋ ಹೋಗಿದ್ದೀವಿ ಅನ್ನೋ ಫೀಲ್ ತರುತ್ತೆ ಈ ಟೆಂಪಲ್ಲು. ಸೊ ನಾನು MKBಯಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ಎವ್ರಿ ಸ್ಯಾಟರ್ಡೆ ಮಿಸ್ ಇಲ್ಲದೆ ಟೆಂಪಲಿಗೆ ನಾನು ಬರ್ತಾಯಿದ್ದೆ. ಈ ಟೆಂಪಲಿಗೆ ಬಂದಾಗ ನನಗೆ ಈ ಆಂಜನೇಯ ಸ್ವಾಮಿ ತುಂಬ ಇಷ್ಟ. ಬಂದ ತಕ್ಷಣ ಕೈ ಮುಗಿದು welcome ಮಾಡೋ ಹಾಗೆ ನಮಗೆ welcome ಮಾಡ್ತಾಯಿತ್ತು. ಸೊ ಅದೆಲ್ಲ ಆದಮೇಲೆ ಎಲ್ಲ ಕಡೆ ತಿರುಗಾಡಿ ಅದಾದ ನಂತರ ಫಸ್ಟು ಟೆಂಪಲ್ಗೆ ಹೋಗಿ ಒಳಗಡೆ ವಿಸಿಟ್ ಮಾಡಿಬಿಡೋಣ ಅಂತ ಹೇಳಿ ಹೋದ್ವಿ. ಅಲ್ಲಿ ಬೋರ್ಡ್ ಹಾಕಿದ್ರು, ಫೋಟೋಸು ವೀಡಿಯೋಸ್ ಎಲ್ಲ ತೆಗಿಯೋಂಗಿಲ್ಲ ಅಂತ. ಪೂಜಾರಿ ಗೊತ್ತಿಲ್ಲದೆ ಫೋಟೋಸು ವೀಡಿಯೋಸು ಆದಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಕೈ ಮುಕ್ಕೊಳ್ಳಿ, ನಿಮಗೂ ದೇವ್ರ ಕಂಡ್ರೆ ಕೈ ಮುಕ್ಕೊಳ್ಳಿ. ನಾನು, ನನ್ನ ಮಗ, ನಮ್ಮ ತಾಯಿ, ನನ್ನ ಅಕ್ಕ, ನನ್ನ ಅಕ್ಕನ ಮಗ ಚೆರಿ ಎಲ್ಲರೂ ಹೋಗಿದ್ವಿ ಟೆಂಪಲಿಗೆ. ವೆಲ್ ಸ್ಪೆಂಟ್ ಟೈಮ್ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಟೈಮ್ ತುಂಬ ಚೆನ್ನಾಗಿತ್ತು. ಸುಮಾರು ಮದುವೆ ಆದಾಗಿಂದ ಈ ಥರ ನಾವು ಇಷ್ಟೇ ಜನ ಎಲ್ಲೂ ಹೋಗಿದ್ದೇ ಇಲ್ಲ. I think ಇದೇ ಫಸ್ಟ್ ಟೈಮ್. ನಾವು ಇಷ್ಟು ವರ್ಷ, ಒಂದು 5-6 ವರ್ಷ ಆಗಿದೆ ನನ್ನ ಮದುವೆ ಆಗಿ. ಇಷ್ಟು ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ನಾನು ಟೆಂಪಲ್ಗೆ ಹೋಗಿರೋದು ನಮ್ಮ ಫ್ಯಾಮಿಲಿ ಜೊತೆ. ತುಂಬ ಚೆಂದ ಅನ್ನಿಸ್ತು ನನಗೆ ಟೈಮು. ಅದಾದ ನಂತರ ಇಲ್ಲಿ ಬಂದರೆ ಇದೆಲ್ಲ ಸ್ತೋತ್ರಗಳು. ಇದು ಒಂದೊಂದಕ್ಕೆ ಒಂದೊಂದು ಸ್ತೋತ್ರ ಇದೆ. ನೀವು ಬೇಜಾರಲ್ಲಿದ್ದಾಗ ಅಥವಾ ತುಂಬ ಆ್ಯಂಗ್ರಿಯಾಗಿದ್ದಾಗ ಯಾವ್ಯಾವ ಥರ ಸ್ತೋತ್ರ ಅಂತ ಅಂದ್ಬಿಟ್ಟು ಇದು 108 ಟೈಮ್ಸ್ ನೀವು ಹೇಳಬೇಕಾಗತ್ತೆ. ಅದನ್ನು ಬಾಯಿ ಬ್ಲಿಂಕ್ ಮಾಡ್ದೇ, ನಾಲಿಗೆ ಟಂಗು ಏನೂ ಬ್ಲಿಂಕ್ ಮಾಡಬಾರ್ದು. ನೀವು ಮನಸ್ಸಲ್ಲೇ ಬಾಯಲ್ಲಿ ಹೇಳೋ ಥರ, ಮನಸ್ಸಲ್ಲಿ ಹೇಳೋ ಥರ ನೀವು ನಾಮನ ಪಠಿಸ್ಬೇಕಾಗತ್ತೆ. ಇದು ಇಲ್ಲಿನ ರೂಲ್ಸು. ಅದಾದ ನಂತರ ಇಲ್ಲಿ ಇನ್ನೊಂದೇನು ಅಂತಂದರೆ, ನೀವು ಏನಾದರೂ ಹರ್ಸ್ಕೋಬೋದು. ಇವಾಗ ನಾನು ಒಂದು ಹರ್ಸ್ಕೊಂಡಿದ್ದೆ. ನಾನು MKBಯಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ನನಗೆ ಪ್ರಮೋಷನ್ ಇತ್ತು. ಅದಕ್ಕೆ ನಾಲ್ಕೈದು ಜನ ಸೆಲೆಕ್ಟ್ ಆಗಿದ್ವಿ. ನಾಲ್ಕೈದು ಜನ ಸೆಲೆಕ್ಟ್ ಆಗಿರೋರು ಏನು, ಅವ್ರು ನನಗಿಂತ ಸೀನಿಯರು, ನನಗಿಂತ ಕೆಲಸನೂ ಕೂಡ ಚೆನ್ನಾಗಿ ಮಾಡ್ತಾಯಿದ್ರು ಅವರು. ಅಂಥವ್ರ ಮಧ್ಯ ನನಗೆ ಪ್ರಮೋಷನಲ್ಲಿ TL ಆಗಿ ಪ್ರಮೋಷನ್ ಆಯಿತು. ನಾನು ಬಂದು ಪ್ರಮೋಷನ್ ಸಿಗೋಕೆ ಒಂದು 2-3 ಡೇಸ್ ಬಿಫೋರ್ ಇಲ್ಲಿ ಬಂದು ನಾನು ಕೇಳ್ಕೊಂಡು ಹೋಗಿದ್ದೆ, ನಂಗೆ ಪ್ರಮೋಷನ್ ಆಯಿತು ಅಂದರೆ ಉದ್ದಿನ ವಡೆ ತೊಗೊಂಬಂದು ಹಾಕ್ತೀನಿ ನಿಮಗೆ ಅಂತಂದ್ಬಿಟ್ಟು. ಅದಿಲ್ಲಿ ಫೇಮಸ್ಸು ಉದ್ದಿನ ವಡೆ ಹಾರ ಮಾಡೋಕೆ ಹರಕೆ ಕಟ್ಕೊಂಡ್ರೆ. ಸೊ ನೀವು ಯಾರಾದರೂ ಏನಾದರೂ ಹರಕೆ ಕಟ್ಕೊಂಡಿದ್ರೆ, ಹರಕೆ ಮಾಡ್ಕೋಬೇಕು, ಏನಾರು ಹಾಕಬೇಕು ಅಂತಿದ್ರೆ ಇಲ್ಲಿ ಬಂದು ನೀವು ವಿಶ್ನ ಕಂಪ್ಲೀಟ್ ಮಾಡ್ಕೋಬೋದು. ನೋಡಿ, ಟೆಂಪಲ್ ಹಿಂದೆಗಡೆ ಬಂದೆ. ಇದು ದಿಟ್ಟು ನಿಮಗೆ ಚಿಕ್ಕಮಂಗ್ಳೂರು ಫೀಲ್ ಕೊಡ್ತಾ ಇಲ್ವಾ? ಇದು ಹಿಂದೆಗಡೆ ಎಲ್ಲೂ ಮನೆಗಳು ಕಾಣಿಸ್ತಾ ಇಲ್ಲ, ಏನೂ ಕಾಣಿಸ್ತಾ ಇಲ್ಲ. ಜಸ್ಟ್ ಒಂದು ಗ್ರೀನರಿ ಗ್ರೀನರಿ ಮರಗಳು, ಗುಡ್ಡ ಗಿಡಗಳು ಅದೇ ಕಾಣ್ತಿದೆ. ಸೊ ಇದಿಷ್ಟು ಪ್ಲೇಸ್ ಏನಿದೆ, ಒಂದು ಹಾಫ್ ಆಫ್ ಒಂದು 2-3 ಹೆಕ್ಕರ್ಸ್ ಏನಿದೆ ಇದನ್ನ ಟೆಂಪಲ್ ಹಿಂದೆಗಡೆ 2-3 ಹೆಕ್ಕರ್ಸು ಬರೀ ಗಿಡಗಳೇ ಬೆಳೆದಿರೋದ್ರಿಂದ ಕೆಳಗಡೆ ಮನೆ ಇದ್ರೂ ನಮಗೆ ಕಾಣಿಸಲ್ಲ. ಚಿಕ್ಕಮಂಗ್ಳೂರು ವೈಬ್ ಕೊಡುತ್ತೆ ಈ ಜಾಗ. ತುಂಬ ಇಷ್ಟ ಆಯಿತು. ನಾವು 5, 5:30, 6 ಗಂಟೆಲಿ ಹೋಗಿದ್ದು. ಟಿಲ್ 7:30, 8ವರೆಗೂ ಅಲ್ಲೇ ಕೂತಿದ್ವಿ. ಅಷ್ಟು ನೆಮ್ಮದಿ ಅಂತ ಅನ್ನಿಸ್ತಾಯಿತ್ತು ಅಲ್ಲಿ ಕೂತಿದ್ದಾಗ. ಸೊ ನಾವು ಎವ್ರಿ ಸ್ಯಾಟರ್ಡೆ ಬರುವಾಗೂ ನಾವು ಪ್ರಸಾದ, ಮುಂಚೆ ದೇವ್ರ ಭಕ್ತಿಗೋಸ್ಕರ ಬರ್ತಾಯಿದ್ವಿ. ಅದು ಹೋಗ್ತಾ ಹೋಗ್ತಾ ಹೆಂಗಾಗೋಯ್ತು ಅಂದರೆ, ಇಲ್ಲಿ ಬಂದಿಲ್ಲ ಅಂತಂದರೆ ನಮಗೇನೋ ಈಗ ಸಿಗೋದೇ ಇಲ್ವೇನೋ ಅನ್ನೋ ಥರದಲ್ಲಿ ಫೀಲ್ ಆಗ್ತಾಯಿತ್ತು. ಬಂದಾಗೆಲ್ಲ ಉದ್ದಿನ ವಡೆ ಫಿಕ್ಸು. ಯಾರಾದರೂ ಏನಾದರೂ ಹರ್ಸ್ಕೊಂಡಿರೋರು, ಅದಾಗಿರೋದು, ಎಲ್ಲರೂ ಉದ್ದಿನ ವಡೆ ಕೊಡೋರು, ತಿನ್ಕೊಂಡು ತಿನ್ಕೊಂಡು ಹೋಗ್ತಾಯಿದ್ವಿ. ಅದೆಲ್ಲ ನೆನೆಸ್ಕೊಂಡ್ರೆ ತುಂಬ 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 ಖುಷಿಯಾಗುತ್ತೆ ನನಗಂತೂ. ಸೊ ನನ್ನ ಮಕ್ಕಳಿಬ್ಬರು ಇರು ತುಂಬ ಆಟ ಆಡ್ತಾಯಿದ್ರು. ನಮ್ಮ ಚೆರಿ ಚಿಕ್ಕ ಪಾಪು, ಅದು ಇನ್ನೂ 5 ಮಂತ್ ಪಾಪು, ಪಾಪುನು ಕರ್ಕೊಂಡು ಬಂದಿದ್ದು ನಾವು. ನನ್ನ ಮಕ್ಕಳಂತೂ ಫುಲ್ಲು ಎಂಜಾಯ್ ಮಾಡಿದ್ರು. ಇಲ್ಲಿಗೆ ಮಕ್ಕಳು ಕರ್ಕೊಬಂದರೆ ಯಾವ ಭಯನೂ ಇಲ್ಲ, ಆರಾಮಾಗಿ ಆಟ ಆಡ್ಕೊಂಡಿರ್ತಾರೆ. ಆ ಕಡೆ ಈ ಕಡೆ ಬಿದ್ದೋಗ್ತಾರೆ ಅನ್ನೋ ಥರದ್ರಲ್ಲಿ ಏನೂ ಇಲ್ಲ. ಅದಾದ ನಂತರ ತುಂಬಾ ಲೇಟ್ ಆಯಿತು, ಚಂದ್ರ ಬೇರೆ ಕಾಣಿಸ್ತು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡು ನನ್ನ ಮಗಳು ಆಟ ಆಡೋದೆಲ್ಲ ನೋಡಿಕೊಂಡು ತುಂಬ ಟೈಮ್ ಸ್ಪೆಂಡ್ ಮಾಡಿ ಎಂಜಾಯ್ ಮಾಡಿಕೊಂಡು ಮನಸ್ಸಿಗಂತೂ ತುಂಬ ನೆಮ್ಮದಿ ಸಿಕ್ತು. ಇದೇ ಇವತ್ತಿನ ವ್ಲಾಗ್ ಆಗಿತ್ತು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟನ್ನು ಹೇಳ್ತಾ ಹನುಮ ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.